Hi, welcome to my channel Plumbing Tech Kannada. ಇವತ್ತಿನ ವಿಡಿಯೋದಲ್ಲಿ ಬಸ್ಸಲ್ಲಿ ಇದು ವಾಶ್ ಬೇಷನ್ಗೆ, ಇದು ಗೀಸರ್ಗೆ, ಕಮೋಡ್ಗೆ, ವೇಸ್ಟ್ ವಾಟರ್ಗೆ, ಇದು ಅಂಡರ್ಗ್ರೌಂಡ್ ಟ್ಯಾಪ್ ಬರ್ತದೆ. ಇಲ್ಲಿ ವಾಷಿಂಗ್ ಮಿಷಿನ್ಗೆ ಬಿಟ್ಟಿರೋಂಥದ್ದು. ಇದು ಕಿಚನ್ ಸಿಂಕು, ಬರೀ ಕೋಲ್ಡ್ ವಾಟರ್ ಮಾತ್ರ. ಇಲ್ಲೊಂದು ಮಾಮೂಲಿ ಇಂಡಿಯನ್ ಬೇಸನ್ ಇರುವಂಥದ್ದು. ಎಲ್ಲ ತಂದು ಲಗೇಜ್ ಅದ್ರ ಮೇಲೆ ಹಾಕಿಟ್ಟಾರಲ್ಲ. ಒಳಗಡೆ ಒಂದು ಟ್ಯಾಪ್ ಟೆಂಪರರಿ ವೇಸ್ಟ್ ವಾಟರ್ ಇಟ್ಟಿರೋಂಥದ್ದು. ಓಕೆ, ಇಲ್ಲಿ ವಾಲ್ ಮಿಕ್ಸರ್ ಬರ್ತದೆ ಈ ಜಾಗದಲ್ಲಿ. ಓಕೆ, ಈ ವಿಡಿಯೋನ ಇಲ್ಲೇ ನಿಲ್ಲಿಸ್ತಾ ಇದ್ದೀನಿ. Thank you for watching Plumbing Tech Kannada.